ನಮಸ್ಕಾರ ಸ್ನೇಹಿತರೆ, ಹಾಸನದಲ್ಲಿ ಸ್ವರ್ಗ, ಹಾಸನದಲ್ಲಿ ಸ್ವರ್ಗ, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಲ್ಲಿ ಬರುವಂತ ಸಕಲೇಶ್ವರ ಸ್ವಾಮಿ ದೇವಸ್ಥಾನ ಮುಂಭಾಗಿದ್ದೀನಿ. ತುಂಬಾ ಅದ್ಭುತವಾದ ಎರಡ್ ಸಾವಿರ ವರ್ಷ ಹಿಂದಿನ ದೇವಸ್ಥಾನ, ಅಂದ್ರೆ ಸಾಲಿವಾಹನ ಶಕೆ ಪ್ರಾರಂಭ ಕ್ರಿಸ್ತಪೂರ್ವದಲ್ಲಿ ಆಗಿರುವಂತ ದೇವಸ್ಥಾನ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಹಾಸನದಿಂದ ನಲವತ್ತು ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ಹಾಸನದಿಂದ ಸಕಲೇಶ್ಪುರ. ಇದು ಹೇಮಾವತಿ ಬ್ರಿಡ್ಜ್ ಹತ್ರ ಬರುತ್ತೆ ನೋಡಿ ಸ್ನೇಹಿತರೆ. ನಾನು, ನಮ್ಮ ಮಾವ ಮತ್ತೆ ನನ್ನ ಸೊಸೆ ಜೊತೆ ಬಂದಿರೋದು. ಹಾಯ್ ಸ್ನೇಹಿತರೆ, ತುಂಬಾ ಅದ್ಭುತವಾಗಿದೆ. ಎರಡ್ ಸಾವಿರ ವರ್ಷ ಹಳೆಯದಂದ್ರೆ ತುಂಬಾ ಶಕ್ತಿಯುತ ದೇವಸ್ಥಾನ ಇದು. ತುಂಬಾ ಪವಾಡ ಹೊಂದಿರುವಂತ ದೇವರು ಸ್ನೇಹಿತರೆ. ಇಲ್ಲೊಂದು ರಥ ಇದೆ ನೋಡಿ ಸ್ನೇಹಿತರೆ. ಈ ರಥ ಐವತ್ತು ವರ್ಷ ಹಳೇದು, ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ. ಇದು ಫೆಬ್ರವರಿ ತಿಂಗಳಲ್ಲಿ ಜಾತ್ರೆ ಉತ್ಸವ ಇರುತ್ತೆ. ಎರಡ್ ದಿವಸ ತೇರು ಉತ್ಸವ ನಡೀತಿದೆ. ಬಾಕಿ ಜಾತ್ರೆ ಎಲ್ಲ ಇಲ್ಲೇ ಒಂದು ಫೀಲ್ಡ್ ಇದೆ, ಅಲ್ಲಾಗತ್ತೆ ಸ್ನೇಹಿತರೆ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ದೇವ್ರ ದರ್ಶನ ಮಾಡೋಣ ಸ್ನೇಹಿತರೆ. ಎದುರುಗಡೆ ಕಾಣ್ತಿರೋದು ಗರುಡ ಕಂಬ ನೋಡಿ ಸ್ನೇಹಿತರೆ. ಇದೆ ಆಂಜನೇಯ ಸ್ವಾಮಿ ಮೂರ್ತಿ ಸ್ನೇಹಿತರು. ಬನ್ನಿ ಸುತ್ತಲೂ ವಿಡಿಯೋ ಮಾಡೋಣ. ಇವತ್ತು ತುಂಬಾ ಜನ ಇದ್ದಾರೆ, ಜಾತ್ರೆ ಉತ್ಸವ ಅಲ್ವಾ, ಹಾಗಾಗಿ. ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋದು ಸಂಪಿಗೆ ಮರ, ಅದ್ರ ಕೆಳಗಡೆ ಆ ನಾಗದೇವತೆ ನೋಡಿ ಸ್ನೇಹಿತರೆ. ಈ ಸಂಪಿಗೆ ಮರ ಆಯಸ್ ಬಂದ್ಬಿಟ್ಟು ನೂರು ವರ್ಷ ಆಯಸ್ಸಿರುವಂತ ಸಂಪಿಗೆ ಮರ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೊಂದು ಬಸವಣ್ಣ ಇದೆ, ಮಾತಾಡ್ಸ್ಕೊಬರೋಣ ಬನ್ನಿ. ಹಾಯ್ ಬಿಡಿ.
ಏನಕ್ಕೆ ನನ್ನ ಮೇಲೆ ಸಿಟ್ಟ? ಹಾ, ಗುದ್ದಿಲ್ವಾ ಯಾರಿಗೂ? ಯಾರಿಗೂ ಗುದ್ದಿಲ್ವಾ? ಏನಾಗ್ಲಿ, ಗುದ್ದಿದ್ರೆ ಸರಿಯಾಗಿ ಬೀಳೋದಲ್ವಾ? ಗುತ್ತೀರಾ? ಹಾ, ಬನ್ನಿ, ಏನು ಮಾಡಲ್ಲ ಬನ್ನಿ. ಸ್ನೇಹಿತರೆ, ನಂಗಂತೂ ಬಂದು ಖುಷಿ ಆಯ್ತು. ತುಂಬಾ ಅದ್ಭುತವಾದ ಎರಡ್ ಸಾವಿರ ವರ್ಷ ಹಳೆಯ ಕ್ರಿಸ್ತ ಪೂರ್ವದಲ್ಲಿ ಆಗಿರುವಂತಹ ದೇವಸ್ಥಾನ ಸ್ನೇಹಿತರೆ. ತುಂಬಾ ಅದ್ಭುತವಾಗಿ ತುಂಬಾ ಪವಾಡ ನಡೆಯುವಂತಹ ದೇವಸ್ಥಾನ ಸ್ನೇಹಿತರೆ. ಇಡ್ಲಿ ಅಂತ ವಿಡಿಯೋ ಮಾಡ್ತಿರೋದು, ಬಂದ್ ನೋಡಿದ್ರೆ ನಂಗೆ ಇನ್ನೂ ತುಂಬಾ ಖುಷಿ ಆಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೊಂದು ಹಳೆ ಬಾವಿ ಇದೆ ನೋಡಿ. ಸ್ನೇಹಿತರೆ ಬನ್ನಿ, ದೇವ್ರ ದರ್ಶನ ಮಾಡೋಣ. ತುಂಬಾ ಅದ್ಭುತವಾದ ಸಕಲೇಶ್ವರ ಸ್ವಾಮಿ ದೇವರು. ಸ್ನೇಹಿತರೆ, ನಾನು ಗರ್ಭಗುಡಿ ಒಳಗಡೆ ಇದ್ದೀನಿ. ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋದು ಉದ್ಭವ ಮೂರ್ತಿ ಸಕಲೇಶ್ವರ ಸ್ವಾಮಿ ನೋಡಿ. ಸ್ನೇಹಿತರೆ, ಎದುರುಗಡೆ ಬಸವಣ್ಣನ ಮೂರ್ತಿ ನೋಡಿ. ಮಾಹಿತಿ ನಮ್ಮ ಆಡಳಿತ ಮಂಡಳಿ ಸುರೇಶಣ್ಣರು ಹೇಳ್ತಾರೆ.
ನಿರಂತರವಾಗಿ ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಟೈಮು ದೇವಸ್ಥಾನ ಬಾಗಿಲು ತೆಗಿತಾರೆ. ನಿರಂತರ ಪೂಜೆ ಪುರಸ್ಕಾರಗಳು ನಡ್ಕೊಂಡ್ ಬರ್ತಾ ಇದ್ದಾವೆ. ರಥೋತ್ಸವದ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ದಿವಸ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಕೂಡ ಮಾಡ್ತೀವಿ. ಹಾಗೇನೆ ರಾಜಬೀದಿ ರಥೋತ್ಸವದ ದಿವಸ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತೆ ಈ ರಾಜಬೀದಿ ರಥೋತ್ಸವದ ಹಿಂದಿನ ದಿವಸ ಹುಣ್ಣಿಮೆ ದಿವಸ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಊರಿನ ಮಕ್ಕಳು ಮತ್ತೆ ಶಾಲಾ ಮಕ್ಕಳು ಪ್ರತಿಭೆನ ಗುರುತಿಸೋದಕ್ಕೆ ರಂಗೋಲಿ ಸ್ಪರ್ಧೆ, ಆಟೋಟ ಸ್ಪರ್ಧೆಗಳನ್ನ ಕೂಡ ನಡೆಸ್ತೀವಿ. ಈ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮತ್ತೆ ಮಲೆನಾಡಿನ ಸುಗ್ಗಿ ಕುಣಿತ, ಸಾಂಪ್ರದಾಯಿಕ ಸುಗ್ಗಿ ಕುಣಿತ, ಡೊಳ್ಳು ಕುಣಿತ, ವೀರಗಾಸೆ ಕುಣಿತ ಇದನ್ನೆಲ್ಲ ಹದಿಮೂರನೇ ತಾರೀಕು ಅಂದರೆ ನಾಳೆ ಬರ್ತಕ್ಕಂಥ ಮಾಘ ಹುಣ್ಣಿಮೆಯ ಮಾರನೇ ದಿವಸ ರಾಜಬೀದಿ ರಥೋತ್ಸವದ ದಿವಸ ಇಷ್ಟೆಲ್ಲ ಕಾರ್ಯಕ್ರಮ ನಡೆಸಿ ಈ ದೇವಸ್ಥಾನನೂ ಕೂಡ ಸಾರ್ವಜನಿಕರ ಸಾರ್ವಜನಿಕರ ದೇಣಿಗೆಯಿಂದಾಗಿ ಅಭಿವೃದ್ಧಿ ಪ್ರತಿ ವರ್ಷ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಬಹಳ ಹಳೆ ದೇವಸ್ಥಾನ ಈಗ ಅತ್ಯಂತ ಸುಸ್ಥಿತಿಗೆ ತಂದು ಇಡುವಂಥ ಕೆಲಸವನ್ನು ಊರಿನ ಪ್ರಮುಖರು, ಹಿರಿಯರು, ದಾನಿಗಳು ಎಲ್ಲರ ಮೂಲಕ ನಾವು ಅಭಿವೃದ್ಧಿ ಪಡಿಸ್ಕೊಂಡ್ ಬಂದಿದ್ದೀವಿ ಇದುವರೆಗೂ. ಈಗಲೂ ಕೂಡ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಈ ಮುಂದಿನ ಹನ್ನೆರಡನೇ ತಾರೀಕು ಹುಣ್ಣಿಮೆ ದಿವಸ ರಥೋತ್ಸವ ಪ್ರಾರಂಭ ಆಗ್ತದೆ. ಎರಡು ದಿನಗಳ ಕಾಲ ನಿರಂತರ ರಥೋತ್ಸವ.
ಸ್ನೇಹಿತರೆ ನೋಡಿ, ಇದು ಉತ್ಸವ ಮೂರ್ತಿ, ಪಕ್ಕದಲ್ಲಿ ಗಣಪತಿ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಅರ್ಚಕರು ಕೊಡ್ತಾರೆ.
ಇದು ಎರಡೂವರೆ ಸಾವಿರ ವರ್ಷದ ಹಿಂದಿನ ದೇವಸ್ಥಾನ. ಇದು ನಮ್ಮ ರಾಜ್ಯದಲ್ಲಿ ಕಲಶ ಬಿಟ್ಟರೆ ಎರಡನೇ ಹಳೆ ದೇವಸ್ಥಾನ ಅಂತ ಇದು ಹೇಳಿ ಪ್ರತೀತಿ ಇದೆ. ಇದು ಶಾಲಿವಾಹನ ಅಂತ ಒಬ್ಬ ಒಬ್ಬ ರಾಜರು ಹಿಂದೆ ಅವರ ಸೇನಾಪಡೆ ಸಮೇತ ಬಂದಾಗ ಇಲ್ಲಿ ಹೇಮಾವತಿ ನದಿ ಪ್ರಶಾಂತವಾಗಿ ಹರಿತಾ ಇರುತ್ತೆ, ಮರ ಗಿಡ ಎಲ್ಲ ಒಳ್ಳೆ ಹೂವು ಹಣ್ಣಿಂದ ಸಂಪತ್ಭರಿತವಾಗಿರುತ್ತೆ. ಆವಾಗ ಈ ಪ್ರಶಾಂತ ವಾತಾವರಣ ನೋಡಿ ಮಹಾರಾಜರಿಗೆ, ಶಾಲಿವಾಹನ ಮಹಾರಾಜರಿಗೆ ಸ್ನಾನ ಮಾಡಬೇಕು, ಅಭ್ಯಂಜನ ಮಾಡಬೇಕು ಅಂತ ಅನ್ಸತ್ತೆ. ಅವಾಗ ಅವರು ಕಲ್ಲು ಹುಡುಕ್ತಾರೆ. ಒಂದು ಕಲ್ಲು ಸ್ಥಳದಲ್ಲೇ ಇರುತ್ತೆ, ಇನ್ನೆರಡು ಕಲ್ಲು ತಂದ್ಬಿಟ್ಟು ಇಟ್ಟು ಅದ್ರ ಮೇಲೆ ಪಾತ್ರೆ ಇಟ್ಟು ಸೌದೆ ಹಾಕಿ ಒಲೆ ಉರಿ ಹಚ್ತಾರೆ, ಬೆಂಕಿ ಹಚ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಎಷ್ಟೊತ್ತಾದ್ರೂ ನೀರು ಕಾಯಲ್ಲ. ಇವ ಬೆಂಕಿ ಹಚ್ಚಿದ್ರು ಕೂಡ ಅದು ಎಷ್ಟೊತ್ತಾದ್ರೂ ನೀರು ಕಾಯಲ್ಲ. ಹೀಗೆ ಅವರು ಈಗ ರಾಜರು ಚಿಂತಾಕ್ರಾಂತರಾಗ್ತಾರೆ, ಏನು ಇಷ್ಟು ನಾವು ಶ್ರಮಪಟ್ಟರು ನೀರು ಕಾಯ್ತಾ ಇಲ್ವಲ್ಲ ಅಂತೇಳಿ. ಹಿಂಗೆ ಅವರು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಕಾಶ ಆಕಾಶದಿಂದ ಶರೀರವಾಣಿ ಆಗುತ್ತೆ. ನಾನು ಇಲ್ಲಿ ಈಶ್ವರ ನೆಲೆಸಿದ್ದೀನಿ, ನನ್ನ ನನ್ನ ಮೇಲೆ ಪಾತ್ರೆ ಇಟ್ಟು ನೀರು ಕಾಯಿಸ್ತಾ ಇದೆಯಾ, ದಯವಿಟ್ಟು ಇದು ಇದನ್ನು ತೆಗೆದು ಒಂದು ದೇವಾಲಯ ಕಟ್ಟು ಅಂತ ದೇವರು ಆಜ್ಞಾಪಿಸ್ತಾನೆ. ಅವಾಗ ಅವನು ಎಲ್ಲ ನೋಡಿ ಸಣ್ಣ ಅವಾಗ ಹುಡುಕ್ತಾನೆ. ಅವಾಗೆಲ್ಲ ನೋಡಿದಾಗ ಒಂದು ಕಲ್ಲು ಉದ್ಭವಲಿಂಗ ನೆಲದಿಂದಲೇ ಬಂದಿರುತ್ತೆ. ಅವಾಗ ಅವನು ತನ್ನ ತಪ್ಪಿಗೆ ಕ್ಷಮಾಪಣೆ ಯಾಚಿಸಿ ಆ ಒಂದು ಗರ್ಭಗುಡಿ ಕಟ್ಟಿಸ್ತಾನೆ. ಅದೇ ಅದೇ ಈಗ ನೋಡ್ತಾ ಇರೋದೇ ನೀವು ಮೂಲಲಿಂಗ ಸಕಲೇಶ್ವರ ಸ್ವಾಮಿ ಅಂತೇಳಿ. ಆ ಒಂದು ಸಮಯದಲ್ಲಿ ಆ ಶಾಖ ಕೊಟ್ಟಾಗ ಇದು ತಲೆ ಹತ್ರ ಒಂಚೂರು ಭಿನ್ನ ಆಗಿರುತ್ತೆ. ಆ ಭಿನ್ನ ಅಂದ್ರೆ ಚಕಲ ಅಂದ್ರೆ ಭಿನ್ನ ಅಂತ ಸಂಸ್ಕೃತದಲ್ಲಿ. ಅದು ಚಕಲ ಸಕಲ ಸಕಲೇಶ್ವರ ಅಂತಾಗಿ ಈ ಊರಿನ ಹೆಸರು ಸಕಲೇಶ್ವರ ಅಂತ ಆಯ್ತು. ಹೀಗೆ ಇದ್ರ ಮುಂದುವರೆದ ಮುಂದುವರೆದಂತೆ ಪಾಳ್ಯಗಾರರು, ನಾಯಕರು, ಯಾರ್ಯಾರು ಮಹಾರಾಜರು, ಹೀಗೆ ಕಾಲ ಕಾಲಕ್ಕೆ ತಕ್ಕಂತೆ ಇದನ್ನ ಇಂಪ್ರೂವ್ ಮಾಡ್ಕೊಂಡ್ಬಂದ್ರು ಈ ದೇವಸ್ಥಾನನ. ಹೀಗೆ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಹೀಗೆ ಈಗಿನ ಕಮಿಟಿ ಕೂಡ ತುಂಬಾ ಶ್ರದ್ಧಾಭಕ್ತಿಯಿಂದ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗ ಮಾಘ ಮಾಸ, ಈಗ ಹುಣ್ಣಿಮೆ, ಮಾಘ ಮಾಸ ಹುಣ್ಣಿಮೆ ದಿವಸ ಮಾಘ ಮಾಸ ಹುಣ್ಣಿಮೆ ದಿವಸ ರಥೋತ್ಸವ, ಬ್ರಹ್ಮರಥೋತ್ಸವ ಅಂತ ಆಗುತ್ತೆ. ಅದಕ್ಕೆ ಮುಂಚೆ ಎರಡು ದಿವಸ, ಮೊದಲನೇ ದಿವಸ ಹತ್ತು ಹತ್ತು ಹತ್ತನೇ ತಾರೀಕಿನ ಶುರುವಾಗುತ್ತೆ ಇದು ಆ್ಯಕ್ಚುಲಿ ಕಾರ್ಯಕ್ರಮ. ಹತ್ತರ ಅಂದರೆ ಸೋಮವಾರ, ಸೋಮವಾರದಿಂದ ಶುರುವಾಗುತ್ತೆ. ಸೋಮವಾರ ಅಂಕು ಬೆಳಗ್ಗೆ ಬೆಳಗ್ಗೆ ಗಣಪತಿ ಹೋಮ ಆಗುತ್ತೆ. ಸಾಯಂಕಾಲ ಅಂಕುರಾರ್ಪಣ, ಧ್ವಜಾರೋಹಣ, ಕಲಶ ಸ್ಥಾಪನೆ ಅಂತ ಕಾರ್ಯಕ್ರಮ ನಡೆಯುತ್ತೆ. ಎರಡನೇ ದಿವಸ ಸಾಯಂಕಾಲ ಬೆಳಗ್ಗೆ ಅಭಿಷೇಕ ಆದಮೇಲೆ ಸಾಯಂಕಾಲ ಗಿರಿಜಾ ಕಲ್ಯಾಣ ಅಂತ ಅತಿ ವೈಭವದಿಂದ ನಡೆಯುತ್ತೆ. ಅದಕ್ಕೆ ಊರಿನ ಜನಗಳು, ಹಳ್ಳಿ ನಮ್ಮ ಗ್ರಾಮಸ್ಥರು, ಸುತ್ತಮುತ್ತ ಹಳ್ಳಿ ಇರೋ ಜನ ಎಲ್ಲ ಭಕ್ತಿಯಿಂದ ಪಾಲ್ಗೊಳ್ತಾರೆ. ನಮ್ಮ ಕಮಿಟಿಯವರು ಅವ್ರಿಗೆ ಚೆನ್ನಾಗಿ ನೋಡ್ಕೋತಾರೆ. ಭಾರಿ ಚೆನ್ನಾಗಿ ಗಿರಿಜಾ ಕಲ್ಯಾಣ ನಡೆಯುತ್ತೆ, ಶಾಸ್ತ್ರೋಕ್ತವಾಗಿ ನೆರವೇರುತ್ತೆ. ಗಿರಿಜಾ ಕಲ್ಯಾಣ ಆದಮೇಲೆ ನಂದಿ ವಾಹನೋತ್ಸವ ಅಂತೇಳಿ ಊರಲ್ಲಿ ಒಂದು ಮೆರವಣಿಗೆ ಬರ್ತೀವಿ, ಉತ್ಸವ ಮೂರ್ತಿಗಳನ್ನ ಇಟ್ಕೊಂಡು. ಈಗ ತಾವು ತೋರಿಸಿದ್ದೀರ ಅದನ್ನ, ಉತ್ಸವ ಮೂರ್ತಿಗಳು. ಆ ಉತ್ಸವ ಮೂರ್ತಿಗಳನ್ನ ಒಂದು ನಂದಿ ವಾಹನ ವಾಹನೋತ್ಸವ ಅಂತೇಳಿ ಮಾಡಿ ಒಂದು ಮೆರವಣಿಗೆ ಬರುತ್ತೆ. ಆಮೇಲೆ ಭಕ್ತಾದಿಗಳಿಗೆ ಅನ್ನದಾನ ಎಲ್ಲ ಇರುತ್ತೆ. ಸೇವಾ ಸೇವೆ ಕೊಟ್ಟವ್ರಿಗೆ ಸೇವಾ ಫಲ ಪ್ರಸಾದ ಕೊಡ್ತಾರೆ. ಆಮೇಲೆ ಗಿರಿಜಾ ಮೂರನೇ ದಿವಸ ಬ್ರಹ್ಮರಥೋತ್ಸವ ಅಂತ ನಡೆಯುತ್ತೆ. ಆ ರಥ ಮುಂದ್ಗಡೆ ನೀವು ರಥ ತೋರಿಸಿದ್ದೀರಾ ಅಂತ ಕಾಣುತ್ತೆ ರಥ. ಆ ರಥದಲ್ಲಿ ಉತ್ಸವ ಮೂರ್ತಿಗಳನ್ನ ತೇರ ಮೇಲಿಟ್ಟು ಶಾಸ್ತ್ರೋಕ್ತವಾಗಿ ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ನಲವ ಹನ್ನೆರಡುವರೆ ಹನ್ನೆರಡು ಕಾಲು ಒಂದರೊಳಗೆ ರಥ ಎಳೆಯಲಾಗುತ್ತೆ ಬ್ರಹ್ಮರಥೋತ್ಸವ. ಅದು ಸಣ್ಣ ತೇರು, ಊರಿನ ಸಣ್ಣ ತೇರು. ಮಾರನೇ ದಿವಸ ರಾಜಬೀದಿ ರಥೋತ್ಸವ ಅಂತ ನಡೆಯುತ್ತೆ. ಆ ಹಿಂದಿನ ದಿವಸ ಸಣ್ಣ ತೇರು ಎಲ್ಲಿ ನಿಲ್ಸಿರ್ತೀವೋ ಅಲ್ಲಿಂದ ಹಳೆ ಬಸ್ ಸ್ಟ್ಯಾಂಡ್ವರೆಗೂ ಹೋಗ್ಬಿಟ್ಟು ಅಲ್ಲಿ ಪ್ರ ಅಲ್ಲಿಂದ ತಿರುಗಿಸ್ಕೊಂಡು ಮತ್ತೆ ವಾಪಸ್ ಸ್ವಸ್ಥಾನಕ್ಕೆ ನಮ್ಮ ರಥೋತ್ಸವ ಬರುತ್ತೆ. ಅದು ರಾಜಬೀದಿ ರಥೋತ್ಸವ. ಆಗ ಊರಲ್ಲಿ ಎಲ್ಲ ಕಡೆ ಎಲ್ಲ ಕಡೆ ಅನ್ನದಾನ, ಪಾನಕ ಎಲ್ಲ ಒಂದು ರೀತಿಯಲ್ಲೂ ಆ ಬರೋ ಭಕ್ತಾದಿಗಳಿಗೆ ಆಹಾರನ ಹಂಚ್ತಾರೆ. ಆಹಾರ ಪಾನೀಯ ಎಲ್ಲವನ್ನು ಜ ಮಹಾಜನಗಳು, ಸಂಘ ಸಂಸ್ಥೆಗಳು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ರಾಜಬೀದಿದು ಹೇಳಿದ್ದೀನಿ. ಆಮೇಲೆ ಐದನೇ ದಿವಸ ಅವಭೃತೋತ್ಸವ, ಬೆಳಗ್ಗೆ ಅಭಿಷೇಕ ಆದಮೇಲೆ ಸ್ವಾಮಿನ ಉತ್ಸವ ಉತ್ಸವ ಉತ್ಸವದಲ್ಲಿ ಉತ್ಸವ ಮೂರ್ತಿಗಳನ್ನ ಹೊಳೆ ಹೇಮಾವತಿ ನದಿ ತೀರದಲ್ಲಿ ಅವಕ್ಕೆ ಶುಭ್ರವಾಗಿ ಅವಭೃತೋತ್ಸವ ಅಂತ ಹೇಳಿ ಅದು ದೇವರಿಗೆ ಸ್ನಾನ ಮಾಡಿಸಿ ಆ ದೇವ್ರನ್ನ ತೊಳೆದು ಅಲ್ಲಿಂದ ಅದಕ್ಕೆ ಅಲ್ಲೇ ಅಲ್ಲಿ ಹೊಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಅಲ್ಲಿ ಪಾನಕ ಸೇವೆ ಆಗುತ್ತೆ. ಅಲ್ಲೊಂದು ಅಲ್ಲಿ ಅಲ್ಲಿ ಅರ್ಚಕರು ಪೂಜೆ ಸಲ್ಲಿಸಿ ಅಲ್ಲಿಂದ ಮೆರವಣಿಗೆ ಸಮೇತ, ಉತ್ಸವ ಮೂರ್ತಿಗಳ ಮೆರವಣಿಗೆ ಸಮೇತ ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ಸ್ವಸ್ಥಾನಕ್ಕೆ ದೇವರನ್ನ ಇಡ್ತೀವಿ. ಅದು ಅದು ಇಡಕ್ಕೆ ಮುಂಚೆ ರಾತ್ರಿ ಹೊತ್ತು, ರಾತ್ರಿ ಅದೇ ದಿವಸ ರಾತ್ರಿ ಶಯನೋತ್ಸವ ಅಂತ ಮಾಡ್ತೀವಿ ಮುಂದ್ಗಡೆ. ಅದು ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಜನಗಳು ಸೇರ್ತಾರೆ. ಆ ಉತ್ಸವ ಮೂರ್ತಿಗಳನ್ನ ಉಯ್ಯಾಲೆಯಲ್ಲಿ ಉಯ್ಯಾಲೆಯಲ್ಲಿ ಇಟ್ಬಿಟ್ಟು ತೂಗೋದು, ಅದು ಶಯನೋತ್ಸವ. ಆಮೇಲೆ ಅದು ಶಯನೋತ್ಸವಕ್ಕೆ ಸರಿ ಸೂಕ್ತವಾದ ವ್ಯವಸ್ಥೆ ಮಾಡಿರ್ತಾರೆ. ಆ ಉತ್ಸವ ಮೂರ್ತಿಗಳನ್ನ ಅಲ್ಲಿ ಮಲಗಿಸ್ಬಿಟ್ಟು ಹಣ್ಣು ಹಂಪಲು ಹಾಲು ಎಲ್ಲ ಇಟ್ಬಿಟ್ಟು ಅವತ್ತು ಎಲ್ಲ ಮುಚ್ಚಿಬಿಟ್ಟು ಅವತ್ತು ಅಂದಿನ ಕಾರ್ಯಕ್ರಮ ಅವತ್ತು ಮುಗಿಯುತ್ತೆ.
ಇದು ಉದ್ಭವ ಮೂರ್ತಿ ಎಷ್ಟು ಅಡಿ ಉದ್ದ ಇದೆ ಇದು?
ಹ್ಮ್ ಇದ ಸುಮಾರು ಒಂದೂವರೆ ಅಡಿ ಇರ್ಬೋದು, ಒಂದು ಅಗಲ ಒಂದು ಮುಕ್ಕಾಲಡಿ ಇರ್ಬೋದು, ಮುಕ್ಕಾಲಡಿ ಅಥವಾ ಒಂದು ಅಡಿ ಇರ್ಬೋದು ಅಷ್ಟೇ.
ಹ್ಮ್ ಅಗಲ ಇಲ್ಲಿ ಬಂದ ಭಕ್ತರಿಗೆಲ್ಲ ಸ್ವಾಮಿ ಒಳ್ಳೇದು ಮಾಡಿದ್ದಾರೆ. ಅಂದ್ರೆ ಸಕಲ ಐಶ್ವರ್ಯವನ್ನು ಕೊಟ್ಟು ಕಳಿಸಿದ್ದಾರೆ ಸ್ವಾಮಿ.
ಅಂದ್ರೆ ಇಲ್ಲಿ ಸಕಲೇಶ್ಪುರದಲ್ಲಿ ನೆಲೆಸಿರೋರ್ಗೆ ಮತ್ತೆ ಸಕಲೇಶ್ಪುರಕ್ಕೆ ವಲಸೆ ಬಂದಿರ್ತಾರಲ್ಲ ಬೇರೆ ಕಡೆಯಿಂದ, ತುಂಬಾ ಚೆನ್ನಾಗಿ ಉದ್ಧಾರ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಐಶ್ವರ್ಯವಂತರಾಗಿದ್ದಾರೆ. ಯಾಕೆ ಅಂದ್ರೆ ಸಕಲೇಶ್ವರ ಸ್ವಾಮಿ ಎಲ್ರಿಗೂ ಸಕಲೇಶ್ವರಗಳನ್ನು ಕರುಣಿಸ್ತಾನೆ ಇದ್ದಾರೆ.
ಅಂದ್ರೆ ಹೆಸರೆಲ್ಲ ಬರುತ್ತಲ್ಲ, ಸಕಲ ಐಶ್ವರ್ಯ ಸಕಲೇಶ್ವರ ಕೊಟ್ಟೆ ಕಳಿಸೋದು ಸ್ವಾಮಿ.
ಐಶ್ವರ್ಯಗಳನ್ನ ಇಲ್ಲಿ ನೆಲೆಸಿದವ್ರಿಗೆ ಯಾವುದೇ ತೊಂದರೆ ಇಲ್ಲ, ಎಲ್ಲರನ್ನೂ ಸುಖವಾಗಿ ಇಟ್ಕೊಂಡಿದ್ದಾನೆ ನಮ್ಮ ಸಕಲೇಶ್ವರ ಸ್ವಾಮಿ.
ಇಲ್ಲಿ ಹರಕೆ ರೂಪದಲ್ಲಿ ಏನೇನು ಹರಕೆ ಮಾಡ್ಕೋಬಹುದು? ಇಲ್ಲಿ ಸ್ವಾಮಿಗೆ ಏನು ಅರ್ಪಣೆ ಮಾಡ್ಬೇಕಾಗತ್ತೆ?
ಅದಕ್ಕೆ ಸ್ವಾಮಿ ತಮ್ಮ ಕೋರಿಕೆ ಏನಾದ್ರು ನೆರವೇರ್ಬೇಕಾಗಿದ್ದರೆ ಒಂದು ಅಭಿಷೇಕ ಮಾಡಿಸ್ತೀನಿ, ಒಂದು ಅರ್ಚನೆ ಮಾಡಿಸ್ತೀನಿ, ಅಥವಾ ಇನ್ನೇನಾದ್ರು ಒಂದು ಸೇವೆ ಮಾಡಿಸ್ತೀನಿ ಅಂತ ತಾವು ಮನಸ್ಸಲ್ಲಿ ಕೇಳ್ಕೋಬಹುದು.
ಹ್ಮ್ ಅತಿ ಹೆಚ್ಚಾಗಿ ಬಿಲ್ ಪತ್ರೆ ಪೂಜೆಗೆ ಕೊಟ್ಟರೆ ಸಾಕಲ್ವಾ?
ಬಿಲ್ ಬಿಲ್ಪತ್ರೆ ಸಾಕು, ಬಿಲ್ವಾರ್ಚನೆ ಸಾಕು. ಈ ಸಕಲೇಶ್ವರನಿಗೆ ಬೇಕಾಗಿರೋದು, ಈಶ್ವರನಿಗೆ ಬೇಕಾಗಿರೋದು ಬಿಲ್ವಾರ್ಚನೆ.
ಹ್ಮ್ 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 ಹ್ಮ್
ಬಿಲ್ ಬಿಲ್ಪತ್ರೆ ಮುಖ್ಯ. ಭಕ್ತಾದಿಗಳು ತರ್ತಾರೆ, ಬಂದಿದ್ದೆಲ್ಲ ಇಲ್ಲಿ ಬಿಲ್ವಾರ್ಚನೆ ಮಾಡ್ತೀವಿ.
ಹ್ಮ್
ಬಿಲ್ಪತ್ರೆ ಇದ್ದಾಗೆಲ್ಲ ಒಳ್ಳೆ ಪೂಜೆ ಮಾಡ್ಕೊಡ್ತೀವಿ ಎಲ್ರಿಗೂ. ಎಲ್ಲರೂ ಸುಖ ನೆಮ್ಮದಿ ಸಂತೋಷದಿಂದ ಹೋಗ್ತಾರೆ ಪೂಜೆ ಮುಗಿಸ್ಕೊಂಡು. ಅಷ್ಟು ಚೆನ್ನಾಗಿ ನಡೆಯುತ್ತೆ.
ಧನ್ಯವಾದಗಳು ನಿಮಗೆ, ಒಳ್ಳೆ ಮಾಹಿತಿ ಕೊಡ್ತೀನಿ.
ಆಮೇಲೆ ಇದು ಗಣಪತಿ ಬಗ್ಗೆ ಒಂದು ಹೇಳ್ತೀನಿ.
ಸ್ನೇಹಿತರೆ, ಇದು ಮೂಲ ಉದ್ಭವ ಗಣಪತಿ ಮೂರ್ತಿ ಇದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ.
ಹಿಂದೆ ಒಂದು ಮುನ್ನೂರೈವತ್ತು ನಾನ್ನೂರು ವರ್ಷದ ಹಿಂದೆ ಶೃಂಗೇರಿಯಿಂದ ನರಸಿಂಹ ಭಾರತಿಗಳು ಅಂತ ಬಂದಿದ್ರಂತೆ. ಆ ಬಂದಾಗ ಅವರು ಯೂಶುವಲ್ ಆಗಿ ಸ್ವಾಮಿಗಳೇನ್ ಮಾಡ್ತಾರೆ ಅಂದ್ರೆ ಪೂಜಾ ಸಾಮಗ್ರಿಗಳನ್ನ ಅವ್ರ ಜೊತೆಗೆ ತರ್ತಾರೆ. ಆದ್ರೆ ಅವರು ಗಣಪತಿ ಮರೆತು ಬಂದಿದ್ರಂತೆ. ಅದಕ್ಕೋಸ್ಕರ ಕಂಬದಲ್ಲಿ ಗಂಧನ ಕಲಸ್ಬಿಟ್ಟು ಗಂಧದಲ್ಲಿ ಗಣಪತಿ ಚಿತ್ರ ಬರೀತಾರೆ. ಆ ಅದೇನಾಗುತ್ತೆ, ಮುಂದೆ ಮುಂದೆ ಪೂಜೆ ಮಾಡ್ತಾ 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 ಅದು ಉದ್ಭವ ಗಣಪತಿಯಾಗಿ ಮಾರ್ಪಾಡಾಗುತ್ತೆ. ಆ ಕಲ್ಲಲ್ಲಿ ಹಂಗೆ ಆ ಚಿತ್ರ ಸಮೇತ ಅಭಿವೃದ್ಧಿ ಆಗತ್ತೆ ಚಿತ್ರ ಗಣಪತಿದು. ಈಗಲೂ ಕೂಡ ನೋಡ್ಬೋದು, ಹಿಂದೆ ಇದ್ದವರು ಈಗ ಒಂದು ಅರವತ್ತು ಎಪ್ಪತ್ತು ವರ್ಷದವ್ರು ಎಂಬತ್ತು ವರ್ಷದವ್ರು ನೋಡಿದಾಗ ತುಂಬಾ ಚೆನ್ನಾಗಿ ಬೆಳೆದಿದೆ ಅಂತ ಈಗಲೂ ಕೂಡ ಬಂದು ಹೇಳ್ತಾರೆ. ಇದು ನಮ್ಮ ತಂದೆ ಅಜ್ಜನ ಕಾಲದಿಂದ ಕೇಳಿರೋ ಒಂದು ವಿಚಾರ. ಈಗಲೂ ಚೆನ್ನಾಗಿ ಬೆಳೀತಾ ಇದೆ ಗಣಪತಿ. ಇದು ಕಂಬದ ಗಣಪತಿ ಅಂತ ಇದಾಗಿದೆ, ಸಾಕಾರವಾಗಿದೆ.
ಧನ್ಯವಾದಗಳು. ಪಾರ್ವತಮ್ಮ ದೇವಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ.
ಇದು ಪಾರ್ವತಮ್ಮನವರ ವಿಗ್ರಹ. ಇದನ್ನ ಸುಮಾರು ಕಾಲದಿಂದ, ನಮ್ಮ ಅಜ್ಜನ ಕಾಲದಿಂದನೂ ಇದು ಇದೆ, ಬಹಳ ಕಾಲದಿಂದನೂ ಇದೆ. ಈ ಪ್ರಾ ಪಾರ್ವತಮ್ಮನವ್ರಿಗೆ ನವರಾತ್ರಿಯಲ್ಲಿ ಒಂಬತ್ತು ದಿವಸನೂ ವಿವಿಧವಾದ ವಿವಿಧವಾದ ಅಲಂಕಾರಗಳ ಮಾಡ ಅಲಂಕಾರಗಳು ಮಾಡ್ತೀವಿ.
ಆವಾಗ ಭಕ್ತಾದಿಗಳೆಲ್ಲ ಸೇವೆ ಕೊಟ್ಟಿರ್ತಾರೆ. ಪೂಜೆ ಮಾಡಿ ಅವ್ರಿಗೆ ಅರ್ಚನೆ, ಕುಂಕುಮಾರ್ಚನೆ ಎಲ್ಲ ನಡೆಯುತ್ತೆ, ಸಹಸ್ರನಾಮಾರ್ಚನೆ ಎಲ್ಲ ನಡೆಯುತ್ತೆ. ಅದನ್ನು ಭಕ್ತಾದಿಗಳು ತುಂಬ ಜನ ಬಂದ್ಬಿಟ್ಟು ಸೇವೆ ಕೊಟ್ಟು ಪ್ರಸಾದ ಸ್ವೀಕರಿಸ್ತಾರೆ. ಅವರು ತಮ್ಮ ಹರಕೆ, ತಮ್ಮ ಏನು ಮನೋ ಕೋರಿಕೆ ಇದೆ ಅದನ್ನೆಲ್ಲ ಸ ಹೇಳ್ಕೊಂಡು ತಮ್ಮ ಅದನ್ನು ಈಡೇರಿಸ್ಕೋತಾರೆ. ಆಮೇಲೆ ಬ ನವರಾತ್ರಿನಲ್ಲಿ ಬ ಹತ್ತನೇ ದಿವಸ ಬನ್ನಿಗೆ ಹೋಗುತ್ತೆ ನಮ್ಮ ಈಶ್ವರ ಪಾರ್ವತಿ ಉತ್ಸವ ಮೂರ್ತಿಗಳು. ಇದೇ ಉತ್ಸವ ಬನ್ನಿ ಮಂಟಪಕ್ಕೆ ಹೋಗುತ್ತೆ. ಬನ್ನಿನಲ್ಲಿ ಅಲ್ಲಿ ಬಾಳೆಕಂಬ ನಾನಾ ಅದು ಕಡಿದು ಅದ್ರ ಮೇಲೆ ತೆಂಗಿನಕಾಯಿ ಇಟ್ಟು ಗುರಿ ಪೂಜೆ ಅಂತ ಮಾಡ್ತಾರೆ. ಸೇಮ್ ಮೈಸೂರಲ್ಲಿ ಏನು ನಡೆಯುತ್ತೆ ಅದೇ ಥರ, ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು, ವ್ಯತ್ಯಾಸ ಇರ್ಬೋದು. ಬಟ್ ಬನ್ನಿಗೆ ಹೋಗ್ಬಿಟ್ಟು ಬನ್ನಿ ಪೂಜೆ, ಶಮಿ ಪೂಜೆ ಅಂತ ಶಮಿ ಪತ್ರೆ ಪೂಜೆ ಮಾಡಿಬಿಟ್ಟು ಅಲ್ಲಿಂದ ಏನೇನು ಕ್ರಮಗಳಿದೆ ಬ ನವರಾತ್ರಿದು ಅದನ್ನೆಲ್ಲ ಆಚರಿಸಿ ವಾಪಸ್ಸು ಉತ್ಸವ ಮೂರ್ತಿ ಇಲ್ಲಿಗೆ ಬರುತ್ತೆ.
ಇಲ್ಲೇ ತುಂಬಾ ಜನ ಭಕ್ತರು ಇದ್ದಾರೆ, ನಾನಾ ಕಡೆಗಳಿಂದಲೂ ಭಕ್ತರು ಬರ್ತಾರೆ.
ಓ ಇಲ್ಲಿ ಇದು ಗ್ರಾಮ ದೇವತೆ, ಇದು ಗ್ರಾಮ ದೇವತೆ ಆದ್ರಿಂದ ಸಕಲ ಗ್ರಾಮಗಳ ಜನರು ಇಲ್ಲಿ ಬರ್ತಾರೆ. ಎಲ್ಲರೂ ಅವರವರು ಪ್ರತಿ ಪ್ರತಿ ದಿವಸ ಯಾವ್ದಾದ್ರು ಗ್ರಾಮಗಳಿಂದ ತುಂಬ ಜನಗಳು ಬಂದು ಅವರು ಪೂಜೆ ಸಲ್ಲಿಸಿ ಹೋಗ್ತಾರೆ. ಇದು ಗ್ರಾಮ ದೇವ ಅಧಿದೇವತೆ, ಇದು ಗ್ರಾಮ ದೇವತೆ ಅಧಿದೇವತೆ, ಇದು ಗ್ರಾಮ ದೇವತೆ ಇದು. ಆದ್ರಿಂದ ಎಲ್ಲರೂ ಸಕಲೇಶ್ವರ ಸ್ವಾಮಿ, ಸಕಲೇಶ್ವರ ಹೆಸರಲ್ಲೇ ಇದೆ ಸಕಲೇಶ, ಸಕಲೇಶ್ವರ. ಆದ್ರಿಂದ ಇಲ್ಲಿ ದೇವರು ಜನಗಳು ಬಂದು ಸೇವೆ ಸಲ್ಲಿಸೋದು ಸರಿ ಇದೆ.
ಆಮೇಲೆ ವಿದೇಶದಿಂದಲೂ ಬರ್ತಾರ ಅಂತ ಕಾಣತ್ತಲ್ಲ.
ವಿದೇಶದಿಂದ ಆದರೆ ಈ ಹಿಂದೆ ಸಣ್ಣ ಮಕ್ಕಳಾಗಿದ್ದಾಗ ಹಾಸನದಲ್ಲಿ, ಬೆಂಗಳೂರಲ್ಲಿ ನೆಲೆಸಿ, ಬೆಂಗಳೂರಲ್ಲಿ ಉದ್ಯೋಗ ಓದಿ ಉದ್ಯೋಗ ಹಿಡಿದು ಈಗ ಅಮೇರಿಕಾ, ಇಂಗ್ಲೆಂಡು ಎಲ್ಲ ಕಡೆ ನೆಲೆಸಿರೋರು ಅವರು ಕೂಡ ತಮ್ಮ ಕುಲದೇವತೆ ಅಥವಾ ನಮ್ಮ ಸಕಲೇಶ್ಪುರದ ಗ್ರಾಮ ದೇವತೆ ಸಕಲೇಶ್ವರ ಸ್ವಾಮಿ ಅಂತೇಳಿ ದರ್ಶನಕ್ಕೆ ಬರ್ತಾರೆ, ಸೇವೆಗೂ ಕೊಡ್ತಾರೆ, ಎಲ್ಲ ಅವರು ಬರ್ತಾರೆ. ಈಗ ವಿದೇಶಗಳಲ್ಲೂ ಇವರಿಗೆ ಸಕಲೇಶ್ವರ ಸ್ವಾಮಿ, ಪಾರ್ವತಿ ಸಕ ಸಕಲೇಶ್ವರ ಸ್ವಾಮಿ ಅವರಿಗೆ ಭಕ್ತರಿದ್ದಾರೆ.
ಸ್ನೇಹಿತರೆ, ನಮ್ಮ ಸಕಲೇಶ್ವರ ಸ್ವಾಮಿ ಬಂದ ಭಕ್ತರಿಗೆಲ್ಲ ಸಕಲ ಐಶ್ವರ್ಯ ಕೊಟ್ಟು ಕಳಿಸ್ತಾನೆ. ಹಂಗೆ ತುಂಬಾ ಚೆನ್ನಾಗಿದೆ, ಬಂದು ನೋಡಿ. ತುಂಬಾ ಅದ್ಭುತವಾದ ಉದ್ಭವ ಮೂರ್ತಿ ಸ್ನೇಹಿತರೆ ಇದು. ಸ್ನೇಹಿತರೆ, ಇಲ್ಲಿ ಆಡಳಿತ ಮಂಡಳಿಯವರು ಶುಚಿ ಮಾಡ್ತಿದ್ದಾರೆ ದೇವಸ್ಥಾನ. ತುಂಬಾ ಖುಷಿ ಆಯ್ತು ನಂಗೆ. ನೋಡಿ, ಅವ್ರು ಮಾತಾಡ್ತಾರೆ. ನಮಸ್ಕಾರ.
ನಮಸ್ತೆ, ನಾವು ಸಕಲೇಶ್ವರ ಸ್ವಾಮಿ ಭಜನಾ ಮಂಡಳಿಯವರು. ಸೋಮವಾರ ಸೋಮವಾರ ಭಜನೆ ಮಾಡ್ತೀವಿ. ಭಜನೆ ಮಾಡಿ ಇಲ್ಲಿ ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದೀವಿ ನಾವು.
ರಥೋತ್ಸವ ಸಮಯದಲ್ಲಿ ಕೆಲಸ ಕಾರ್ಯಗಳನ್ನ
ಈಗಲೂ ರಥೋತ್ಸವ ಅಂತ ಹೇಳಿ ವಿಶೇಷವಾಗಿ ನಡೆಯುತ್ತೆ ಪೂಜೆ ಇಲ್ಲಿ.
ಅಂದ್ರೆ ಅಂದ್ರೆ ಒಳಗಿನ ಕ ಇದನ್ನ ಸ್ವಚ್ಛತೆನ ನಾವೇ ಮಾಡ್ಕೋತೀವಿ ಎಲ್ಲದನ್ನು ಭಜನಾ ಮಂಡಳಿಯವರೇ ಮಾಡ್ಕೋತೀವಿ ನಾವು.
ಸ್ವಚ್ಛತೆ ಮಾಡ್ತೀರಾ? ಹೌದು. ಹ್ಮ್
ಸೋಮ ಸೋಮವಾರ ಯಾವಾಗ್ಲೂನು ಮತ್ತೆ ವರ್ಷ ಫುಲ್ಲು ಅದೇ ಭಜನೆ ಮಾಡ್ಕೊಂಡಿರ್ತೀವಿ. ಈ ಈ ಸಮಯದಲ್ಲಿ ರಥೋತ್ಸವದ ಸಮಯದಲ್ಲಿ ಎಲ್ಲ ಕ್ಲೀನಿಂಗು ಎಲ್ಲ, ಮತ್ತೆ ತಾಂಬೂಲ ಹಂಚೋದು, ಇದು ಗಿರಿಜಾ ಕಲ್ಯಾಣದ ದಿವಸ ತಾಂಬೂಲ ಎಲ್ಲ ರೆಡಿ ಮಾಡ್ತೀವಿ ನಾವು. ಮುತ್ತೈದೆಯರಿಗೆಲ್ಲ ತಾಂಬೂಲ ಕೊಡ್ತೀವಿ.
ಮತ್ತೆ ಶಿವರಾತ್ರಿ ದಿನನೂ ಅಷ್ಟೇ ಜಾಗರಣೆ ಮಾಡಿ ಪೂರ್ತಿ ನಾವು ಭಜನೆ ಮಾಡ್ಕೊಂಡೇ ಇರ್ತೀವಿ.
ಮತ್ತೆ ಹಾ ಹಾ ಫುಲ್ ಡೇ ಅವತ್ತು ಇಲ್ಲೇ ಜಾಗರಣೆ, ಫುಲ್ ಭಜನೆ ಎಲ್ಲ ಕಾರ್ಯಕ್ರಮ ಮಾಡ್ಕೋತೀವಿ ನಮ್ದು.
ಕಾರ್ಯಕ್ರಮ ನಡೆಯುತ್ತೆ.
ಆ ತರ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ. ಮತ್ತೆ ಜಾತ್ರಾ ಮಹೋತ್ಸವ, ಜಾತ್ರೆವರೆಗೂ ಎಲ್ಲ ಅದ್ಧೂರಿಯಾಗಿ ಒಂದೊಂದಾಗಿ ಒಂದೊಂದಾಗಿ ಕಾರ್ಯಕ್ರಮಗಳು ಎಲ್ಲ ಇರುತ್ತೆ.
ಧನ್ಯವಾದಗಳು, ನಿಮ್ಮ ಜೊತೆ ಮಾತಾಡಿ ನಿಮ್ಗೆ ತುಂಬ ಸಂತೋಷ ಆಯಿತು.
ಹಾ, thank you.
Thank you sir, thank you.
ಎದುರುಗಡೆ ಕಾಣ್ತಿರೋದು ನವಗ್ರಹಗಳು ನೋಡಿ. ಸ್ನೇಹಿತರೆ, ಈ ವಿಡಿಯೋನ ಎಲ್ಲಿ ಎಂಡ್ ಮಾಡ್ತಿದ್ದೀನಿ. ಬಾಯ್.